ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ KANNADA HUB YouTube channel. ನಾನು ರೂಪಾ ಚಂದ್ರು. ಪೊಲೀಸರಂದ್ರೆ ಭಯ ಅಲ್ಲ, ಭರವಸೆ. ಪೊಲೀಸರಂದ್ರೆ ಆ ರಕ್ಷಕರು. ರಕ್ಷಣೆ ಮಾಡುವಂತಹ ವಿಚಾರವಾಗಿ ಇವತ್ತು ನಾವು ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಯಾವುದೇ ರೀತಿಯಲ್ಲಿ ಕೂಡ ತೊಂದರೆ ಇಲ್ಲದೆ, ಪ್ರಮುಖವಾಗಿ ಕೆಲವೊಂದಿಷ್ಟು ವಿಚಾರದಲ್ಲಿ ಭಯವಿಲ್ಲದೆ ಪೊಲೀಸರಿದ್ದಾರೆ, ಕಾನೂನಾತ್ಮಕವಾಗಿ ಎಲ್ಲ ರೀತಿಯಲ್ಲೂ ಕೂಡ ನಮ್ಮನ್ನು ಕಾಪಾಡ್ತಾರೆ ಅನ್ನುವಂಥ ಒಂದು ನಂಬಿಕೆ. ಅದರ ಜೊತೆಗೆ ಬೆರಳೆಣಿಕೆಯಷ್ಟು ಮಾತ್ರ ನಾವು ದಕ್ಷ ಅಧಿಕಾರಿಗಳನ್ನ, ಪ್ರಾಮಾಣಿಕತೆಯಲ್ಲಿ ದುಡಿಯುವಂಥ ಅಧಿಕಾರಿಗಳನ್ನ ಕಾಣಬಹುದು. ಸೊ ಇವತ್ತು ಇಷ್ಟೆಲ್ಲ ಪೊಲೀಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ರಕ್ಷಕರ ಬಗ್ಗೆ ಮಾತಾಡ್ತಿದ್ದೀನಿ ಅಂದ ತಕ್ಷಣ ಸೊ ನಾನು ಇವತ್ತು ನನ್ನ ಜೊತೆ ಈ ಒಂದು ಸಂದರ್ಶನದಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿಯೇ ಭಾಗಿಯಾಗಿರ್ತಾರೆ. ಸೊ ಮತ್ತೆ ಯಾರೂ ಅಲ್ಲ, ಅವರೇ ಕಮಿಷನರ್ ಶಶಿಕುಮಾರ್ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಸರ್ ನಮಸ್ತೆ ಸರ್. ವೀಕ್ಷಕರೇ ನೋಡಿ, ಶಶಿಕುಮಾರ್ ಅವ್ರ ಬಗ್ಗೆ ನಾನು ಹೇಳಬೇಕಾಗಿಲ್ಲ. ಸಾಕಷ್ಟು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಗೆ ಕೆಲವೊಂದಿಷ್ಟು ದಕ್ಷ ಪ್ರಾಮಾಣಿಕತೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಹಾಗೆ ಪೊಲೀಸರಂದ್ರೆ ಯಾವ ರೀತಿಯ ಕಾರ್ಯವೈಖರಿಯನ್ನು ತೋರಿಸ್ಬೇಕು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇತ್ತೀಚೆಗೆ ಎಲ್ಲರ ಬಾಯಲ್ಲೂ ಕೂಡ ಮನೆ ಮಾತಾಗಿರುವಂಥದ್ದು. ಸೊ ಮತ್ತ್ಯಾಕೆ ತಡ, ಕೆಲವೊಂದಿಷ್ಟು ವಿಚಾರವನ್ನು ಮಾತಾಡ್ತಾ ಹೋಗೋಣ. ಸರ್, ನನ್ನ ಮೊದಲ ಪ್ರಶ್ನೆ, ಪೊಲೀಸ್ ಆಯ್ಕೆನ ಅಥವಾ ಪೊಲೀಸ್ ವೃತ್ತಿ ಬರುವಂತಹ ವಿಚಾರವಾಗಿ ಹೇಗೆ ನೀವು ಮನಸ್ಸನ್ನು ಮಾಡಿದ್ರಿ?
ಇಲ್ಲ, ನಾನು B S C agriculture degree ಮಾಡಿದ್ದು.
ಓಕೆ.
ಡಿಗ್ರಿ ಮಾಡಾದಮೇಲೆ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಅಂತಂದು ಎಮ್ ಎಸ್ ಸಿ ಅಗ್ರಿಕಲ್ಚರ್ಗೆ ದೆಹಲಿಲಿ ಅಡ್ಮಿಷನ್ ತೊಗೊಂಡಿದ್ದೆ. ಆ ಸಂದರ್ಭದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಯಾವುದೂ ನೋಟಿಫಿಕೇಷನ್ ಆಗಿರಲಿಲ್ಲ, ನೋಟಿಫಿಕೇಷನ್ಸ್ ಆಗ್ತಾ ಇರಲಿಲ್ಲ, ಯೂನಿವರ್ಸಿಟಿಲಿ ಎಂಟ್ರಿಗಳು ಕಮ್ಮಿ ಇತ್ತು.
ಹ್ಞೂ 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 ಹ್ಞೂ
ಮತ್ತು ನಮ್ಮ ಅಗ್ರಿಕಲ್ಚರ್ ರಿಲೇಟೆಡ್ ಏನು ಅದನ್ನು ಎಲಿಜಿಬಿಲಿಟಿಯಾಗಿ ಕ್ವಾಲಿಫಿಕೇಷನ್ ಆಗಿ ಇಟ್ಕೊಂಡು ಹೋಗ್ಬೋದು, ಆ ಅವಕಾಶಗಳು ಭಾಳ ಸೀಮಿತವಾಗಿದ್ವು. ಆ ಸಂದರ್ಭದಲ್ಲಿ ಅಲ್ಲಿ ಆ ಒಂದು ಪೂಸಾ ಕ್ಯಾಂಪಸ್ ಅಂತ ಕರೀತಾರೆ, ಅಲ್ಲಿ ನಮ್ಮ ಭಾಳಷ್ಟು ಜನ ಸೀನಿಯರ್ಸ್ ಯಾರಿದ್ದರು ಅವರು ಇದೇ ಒಂದು ಸಿವಿಲ್ ಸರ್ವಿಸ್ ಪ್ರಿಪ್ರೇಷನ್ ಮಾಡ್ತಿದ್ರಿಂದ ನಾನು ಕೂಡ ಪ್ರಿಪ್ರೇಷನ್ ಮಾಡಿದೆ.
ಓಕೆ. ಹ್ಞೂ ಹ್ಞೂ
ನನ್ನ ಮೊದಲನೇ ಅಟೆಂಪ್ಟಲ್ಲಿ ಇಂಟರ್ವ್ಯೂಗೆ ಹೋಗಿದ್ದೆ, ಇಲ್ಲಿ K P S C selection ಆಗಿತ್ತು. ಮತ್ತು ಸಬ್ಸಿಕ್ವೆಂಟ್ ಸೆಕೆಂಡ್ ಅಟೆಂಪ್ಟಲ್ಲಿ ನಂದು all India one forty six rank ಬಂದು ಇಂಡಿಯನ್ ಪೊಲೀಸ್ ಸರ್ವೀಸು ಆಯ್ಕೆ ಆಯಿತು. ಆ ನಂತರದಲ್ಲಿ ಅದು ಕರ್ನಾಟಕ ಕ್ಯಾಡರ್ ಅಲಾಟ್ ಆಗಿದ್ದರಿಂದ ಅಲ್ಲಿಗೆ ನನ್ನ ಪ್ರಯತ್ನ ನಿಲ್ತು.
ಓಕೆ. ಹ್ಞೂ ಸರ್, ಇಲ್ಲ ನೀವು I P S ಅಧಿಕಾರಿ ಆಗಬೇಕು ಅಂತಾನೆ ಕನಸಿತ್ತಾ ಅಥವಾ ಏನು?
ಇಲ್ಲ, ನನಗೇನು ಪೊಲೀಸ್ ಆಗಬೇಕು ಅಥವಾ ಇನ್ನೊಂದು ಆಗಬೇಕು ಅನ್ನುವಂಥದ್ದು ಆಲೋಚನೆ ಏನಿರಲಿಲ್ಲ.
ಓಕೆ.
ನನಗೊಂದು ಒಳ್ಳೆ ಸರ್ಕಾರಿ ನೌಕರಿ ಹಿಡಿಬೇಕು ಅನ್ನುವಂಥದ್ದಿತ್ತು.
ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿದ್ದು ಇಲ್ಲಿ ಲ್ಯಾಂಡ್ ಆದ್ವಿ.
ಓಕೆ ಸರ್, ಈಗಿನ ಯುವಕ ಯುವತಿಯರು ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನಾನು ಕೂಡ ತೇರ್ಗಡೆ ಆಗಬೇಕು, ನಾನು ಕೂಡ ಪೊಲೀಸ್ ಇಲಾಖೆಗೆ ಸೇರಬೇಕು, ನಾನು ಕೂಡ ಕರ್ತವ್ಯವನ್ನು ನಿಭಾಯಿಸಬೇಕು, ಸೇವೆಯನ್ನು ಸಲ್ಲಿಸಬೇಕು ಅನ್ನೋ ಆಸೆ ಇರುತ್ತೆ ಸರ್. ಅಂಥ ಯುವಕ ಯುವತಿಯರಿಗೆ ಏನು ಹೇಳ್ತೀರಾ ನೀವು?
ಇಲ್ಲ, ಪೊಲೀಸ್ ಇಲಾಖೆ ಭಾಳ ಒಂದು ಒಳ್ಳೆಯ ಒಂದು ಇಲಾಖೆ.
ಹ್ಞೂ
ಇದರಲ್ಲಿ ನಾನು ಹೇಳ್ದಂಗೆ ಒಂದು ಸರ್ಕಾರಿ ಉದ್ಯೋಗದ ನಿರೀಕ್ಷೆಯಲ್ಲಿದ್ದು ನಾನು ಪೊಲೀಸ್ ಇಲಾಖೆಗೆ ಜಾಯ್ನ್ ಆಗಿದ್ದು. ಆದರೆ ಜಾಯ್ನ್ ಆದಮೇಲೆ ಭಾಳ ಒಳ್ಳೆಯ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅನ್ನುವಂಥ ಸಂಪೂರ್ಣ ಸಂತೋಷ, ಖುಷಿ ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹ್ಞೂ ಹ್ಞೂ
ಪೊಲೀಸ್ ಇಲಾಖೆಯಲ್ಲಿ ಅದು ಒಂದು ಕಾನ್ಸ್ಟೇಬಲ್ ಹಂತದಿಂದ I P ಎಸ್ವರೆಗೂ ಎಲ್ಲ ಹಂತದಲ್ಲಿ ಎಂಟ್ರಿ ಆಗುವಂಥವ್ರಿಗೆ ಭಾಳ ಒಳ್ಳೆಯ ಒಂದು ಭವಿಷ್ಯ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ
ಯಾಕಂದರೆ ಒಂದು ಇತ್ತೀಚಿನ ದಿನಗಳಲ್ಲಿ ಪೊಲೀಸ್ ಮೊದಲಿದ್ದಷ್ಟು ಕಡಿಮೆ ಸ್ಯಾಲ್ರಿನೂ ಇಲ್ಲ, ತುಂಬ ಒಳ್ಳೆ ಸ್ಯಾಲ್ರಿ ಸಿಗ್ತಾ ಇದೆ.
ಹ್ಮ್ S
ನಮ್ಮ constables almost forty plus thousand rupees entry ಲೆವೆಲಲ್ಲೇ ತೊಗೋತಾರೆ. ಅದೇ ರೀತಿ sub inspector, D Y S P ಮತ್ತು I P S ನಾ ಒಟ್ಟು ನಾಲ್ಕು ಲೆವೆಲಲ್ಲಿ ರೆಕ್ರೂಟ್ಮೆಂಟ್ ಇರುತ್ತೆ. ಕಾನ್ಸ್ಟೇಬಲ್ಲು, ಪಿ ಎಸ್ ಐ ಮತ್ತು D Y S P state recruitment ಮಾಡಿದರೆ ಯು ಪಿ ಎಸ್ ಸಿಯಿಂದ ಸೆಂಟ್ರಲಿಂದ I P S recruitment ಮಾಡಿಕೊಂಡು ಸ್ಟೇಟ್ಗಳಿಗೆ ಅಲಾಟ್ ಮಾಡಿ ಕಳಿಸ್ತಾರೆ.
ಹ್ಞೂ ಹ್ಞೂ
ಭಾಳ ಒಳ್ಳೆಯ ಒಂದು ಅವಕಾಶ ಇದೆ. ಯಾಕಂದರೆ ಯೂನಿಫಾರ್ಮ್ ಹಾಕೊಳ್ಳುವಂಥದ್ದು ಒಂದು ಅದೃಷ್ಟ, ಎಲ್ಲರಿಗೂ ಸಿಗಲ್ಲ.
ಎಸ್ ಎಸ್
ಅದ್ರ ಜೊತೆಗೆ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀವಿ ಅನ್ನೋದ್ರಿಂದ ಭಾಳಷ್ಟು ಗೌರವ ಮತ್ತು ಸಮಾಜದಲ್ಲಿ ನಮಗೆ ಆದಂಥ ಒಂದು ಮರ್ಯಾದೆ ಸಿಗುತ್ತೆ.
ಹ್ಞೂ
ಅದ್ರ ಜೊತೆಗೆ ನಮ್ಮ ಕುಟುಂಬ ಸದಸ್ಯರಿರ್ಬೋದು, ನಮ್ಮ ಊರಿನವ್ರಿರ್ಬೋದು, ನಮ್ಮ ಸುತ್ತಮುತ್ತ ಇರುವಂಥ ನಮ್ಮ ಸಂಬಂಧಿಕರು, ಸ್ನೇಹಿತರು, ನಮ್ಮ ಒಡನಾಟದಲ್ಲಿ ಇಲ್ಲಿ ಎಲ್ಲರಿಗೂ ಒಂದು ಬಲ ಅನ್ನೋ ರೀತಿಯಲ್ಲಿ ಪೊಲೀಸ್ ಇಲಾಖೆಯಲ್ಲಿದ್ದರೆ ಇರುತ್ತೆ.
ಓಕೆ
ಅದ್ರ ಜೊತೆಗೆ ಸಾರ್ವಜನಿಕ ಸೇವೆಗೆ ಇದೊಂದು ಭಾಳ ಒಳ್ಳೆಯ ಅವಕಾಶ. ಯಾಕಂದರೆ ಪೊಲೀಸ್ ಇಲಾಖೆ ಎಂಥ ಇಲಾಖೆ ಅಂತಂದರೆ ಈ ಇಲಾಖೆಯಲ್ಲಿ ಸ್ವಲ್ಪ ರಿಯಾಕ್ಷನ್ ಟೈಮ್ ಕಮ್ಮಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನೋ ಒಂದು ಸಮಸ್ಯೆ ಆಯ್ತಂದರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡಬೇಕು, ಗಲಾಟೆ ಆಯ್ತಂದರೆ ಇಮಿಡಿಯೇಟಾಗಿ ಅಟೆಂಡ್ ಮಾಡಬೇಕು. ಸೊ ರಿಯಾಕ್ಷನ್ ಟೈಮ್ ಭಾಳ ಕಡಿಮೆ ಇರುವಂಥ ಡಿಪಾರ್ಟ್ಮೆಂಟ್ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು. ಅದ್ರ ಜೊತೆಗೆ ನಮ್ಮ ಇಲಾಖೆಯಲ್ಲಿ ಭಾಳ ಒಳ್ಳೆಯ ಸವಲತ್ತುಗಳಿದ್ದಾವೆ. ಯಾಕಂದರೆ ಆರೋಗ್ಯ ಭಾಗ್ಯ ಅಂತ ಒಂದು ಸ್ಕೀಮ್ ಇದೆ. ಅದರಲ್ಲಿ ನಮಗೂ, ನಮ್ಮ ಫ್ಯಾಮಿಲಿಗೂ ಮತ್ತು ನಮ್ಮ ತಂದೆ ತಾಯಿ ಯಾರು ಇರ್ತಾರೋ ಅವ್ರುಗಳಿಗೆ, ಇವನ್ ನಿವೃತ್ತ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳಿಗೂ ಕೂಡ ಈ ಒಂದು ಪೊಲೀಸ್ ಆರೋಗ್ಯ ಭಾಗ್ಯದ ಫೆಸಿಲಿಟಿ ಇದೆ.
ಹ್ಞೂ ಹ್ಞೂ ಓಕೆ
ಮತ್ತು ಕರ್ತವ್ಯದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಕಂಪ್ಯಾಷನೇಟ್ ಗ್ರೌಂಡ್ ಕೆಲಸ ಸಿಗುತ್ತೆ ಕುಟುಂಬ ಸದಸ್ಯರಿಗೆ.
ಹ್ಞೂ ಹ್ಞೂ
ಮತ್ತು ಸುಮಾರು ಮೂವತ್ತು ಲಕ್ಷದಷ್ಟು ಒಂದು ಹಣವನ್ನು ಆ್ಯಸ್ ಎ ಕಾಂಪನ್ಸೇಷನ್ನು ಕೊಡ್ತಾರೆ ಕರ್ತವ್ಯ ನಿರ್ವಹಿಸಬೇಕಾದ್ರೆ ತೀರ್ಕೊಂಡ್ರೆ.
ಹ್ಞೂ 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 ಓಕೆ
ಮತ್ತು ಭಾಳ ಒಳ್ಳೆ ಪ್ರಮೋಷ್ನಲ್ ಅಪಾರ್ಚುನಿಟಿ ಇರುತ್ತೆ.
ಹ್ಞೂ ಹ್ಞೂ
ಕಾನ್ಸ್ಟೇಬಲ್ ಇದ್ದಂಥವ್ರು ಭಾಳ ಅರ್ಲಿ ಏಜಲ್ಲಿ ಸೆಲೆಕ್ಷನ್ ಆಗಿ ರೋಸ್ಟರಲ್ಲಿ ಅಕಸ್ಮಾತ್ ಯಾವ್ದಾದ್ರು ರಿಸರ್ವೇಷನ್ ಇದ್ದರೆ ಅಪ್ ಟು ಇನ್ಸ್ಪೆಕ್ಟರ್ ಹೋಗಿರೋಂಥದ್ದು ನಾವು ನೋಡಿದ್ದೀವಿ.
ಹ್ಞೂ
ಸಬ್ ಇನ್ಸ್ಪೆಕ್ಟರ್ ಅಂತೂ ಸರ್ವೇ ಸಾಧಾರಣವಾಗಿ ಪ್ರತಿಯೊಬ್ಬರು ಆಗ್ತಾರೆ.
ಎಸ್ ಎಸ್
ಸಬ್ ಇನ್ಸ್ಪೆಕ್ಟ್ರಾಗಿ ಎಂಟ್ರ್ ಆದವರು ಕೆಲವ್ರಿಗೆ I P S confirmation ಆಗಿರುವಂಥದ್ದು ನೋಡಿದ್ದೀವಿ. ಡಿ ವೈ ಎಸ್ ಪಿ ಆದಂಥವ್ರು up to A D G P rank ಹೋಗಿರುವಂಥದ್ದು ನಾವು ನೋಡಿದ್ದೀವಿ.
ಎಸ್
ಹಂಗಾಗಿ ಒಂದು personal satisfaction, professional growth, social recognition, ಆದರೆ ಎಲ್ಲದಕ್ಕಿಂತ ಜೊತೆಗೆ ನಮಗೆ ಒಂದು ಇಂಥ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ನುವಂಥ ಒಂದು ಹೆಮ್ಮೆ, ಅದು ಪ್ರಾಬಬ್ಲಿ ಪೊಲೀಸ್ ಇಲಾಖೆಯಲ್ಲಿ ಸಿಕ್ಕುವಷ್ಟು ಬೇರೆ ಯಾವುದೇ ಇಲಾಖೆಯಲ್ಲಿ ಸಿಗಲಿಕ್ಕಿಲ್ಲ ಅನ್ನೋಂಥ ನನ್ನ ಅಭಿಪ್ರಾಯ.
ಹ್ಞೂ ಹ್ಞೂ ಓ ಓಕೆ ಸರ್, ನಮ್ಮ ಕಲ್ಲಿನ ಕೋಟೆಯಿಂದ ಬಂದಂಥವ್ರು, ಚಿತ್ರದುರ್ಗ ಅಂದ ತಕ್ಷಣ ಗತ ವೈಭವ ನಮ್ಮ ಕಣ್ಣ ಮುಂದೆ ಹಾಗೆ ಪಾಸ್ ಆಗುತ್ತೆ. ನಾವು ಹೇಳೋದು ಬೇಕಾಗಿಲ್ಲ. ಒಂದೊಂದು ಊರನ್ನ ಆ ಒಂದು ಹೆಸರಲ್ಲಿ ಗುರುತಿಸ್ತೀವಿ ಅಂದರೆ ಅಲ್ಲಿ ನಡೆದಿರುವಂಥ ಕೆಲವೊಂದಿಷ್ಟು ಘಟನೆಗಳು ನಮ್ಮ ಕಣ್ಣ ಮುಂದೆ ಬರುತ್ತೆ. ಸರ್, ನಿಮ್ಮ ಬಾಲ್ಯದ ದಿನಗಳು ಹೇಗಿತ್ತು? ಸೊ ಅದ್ರ ಬಗ್ಗೆ ಹೇಳೋದಾದ್ರೆ.
ಚಿತ್ರದುರ್ಗದಲ್ಲಿ ಬಾಲ್ಯದ ದಿನಗಳಂದರೆ ನಾನು ಕೆಳಗೋಟೆ ಅಂತ ಒಂದು ಏರಿಯಾ ಬರುತ್ತೆ.
ಹ್ಞೂ
ಸೊ ಕೆಳಗೋಟೆ ಅಂತಂದರೆ ಈ ನಮ್ಮ ಮದಕರಿ ನಾಯಕನ ವಂಶಸ್ಥರು ಮತ್ತು ಅವರ ಒಂದು ಮದಕರಿ ನಾಯಕನ ಕಾಲದಲ್ಲಿದ್ದಂತಹ ಸೈನ್ಯದಲ್ಲಿದ್ದಂಥವ್ರು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಮನೆಗಳು ಮಾಡ್ಕೊಂಡಿದ್ದು ಇದ್ದದ್ದು ಅಂತ ಹೇಳ್ತಾರೆ.
ಓಕೆ ಹ್ಞೂ ಹ್ಞೂ
ಸೊ ಸತ್ಯ ಇರ್ಬೋದು, ಯಾಕಂದರೆ ಅಲ್ಲಿ ಈ ನಾಯಕ ಸಮುದಾಯ ಏನಿದೆ ಆ ಸಮುದಾಯದ ಜನ ಹೆಚ್ಚು.
ಓಕೆ
ಅಲ್ಲಿ ಪ್ರತಿಯೊಬ್ಬ ಕೇವಲ ನಾಯಕ ಸಮುದಾಯದವರು ಅಷ್ಟೇ ಅಲ್ಲ, ಚಿತ್ರದುರ್ಗದಲ್ಲಿ ಹುಟ್ಟಿರೋ ಪ್ರತಿಯೊಬ್ಬರು ನಾನೇ ಮದಕರಿ ನಾಯಕ ಅನ್ನುವಂಥ ಒಂದು ಹೆಮ್ಮೆಯಲ್ಲಿರ್ತಾರೆ.
ಸೂಪರ್.
ಅಲ್ಲಿರುವಂಥ ಹೆಣ್ಮಕ್ಳು ಪ್ರತಿಯೊಬ್ಬರು ನಾನೇ ಓಬವ್ವ ಇರ್ಬೋದು ಅನ್ನೋ ಒಂದು ಭಾವನೆಯಲ್ಲಿರ್ತಾರೆ. ಸೊ ಹಂಗಾಗಿ ಚಿತ್ರದುರ್ಗದ್ದು ಜನದ ಬಗ್ಗೆನೇ ಒಂದು ವಿಶೇಷವಾದ ಹೆಮ್ಮೆ ಇದೆ ನನಗೆ, ಅಂಥ ಒಂದು ಜಾಗದಲ್ಲಿ ಹುಟ್ಟು ಬೆಳೀಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದ್ದು ಅನ್ನುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನಾನು ಓದಿದ್ದು ಶಾಲೆ ಕಾಲೇಜುಗಳು ಸೆಂಟ್ ಜೋಸೆಫ್ಸ್ ಕಾನ್ವೆಂಟ್ ಅಂತ, ಅದು ಒನ್ ಟು ಸೆವೆಂತ್ ಓದಿದ್ದು. ಆಮೇಲೆ ಸರ್ಕಾರಿ ಪ್ರೌಢಶಾಲೆ ಕೋಟೆ ಅಂತ, ಆಮೇಲೆ science college, government science college ಓದಿದ್ದು.
ಹ್ಞೂ ಹ್ಞೂ
ಸೊ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಓದುವಂಥ ಸಂದರ್ಭದಲ್ಲಿ ನಮಗೆ ಸುತ್ತಮುತ್ತಲ ಒಂದು ಒಳ್ಳೆಯ ಒಡನಾಟ ಇತ್ತು. ಎಲ್ಲ ಜಾತಿ ಸಮುದಾಯದ ಜೊತೆ ಒಂದು ಒಡನಾಟ ಇತ್ತು. ಎಲ್ಲ ವರ್ಗಗಳು ಅಂದರೆ ಸ್ವಲ್ಪ ಕೆಲವು ಏರಿಯಾಗಳಲ್ಲಿ ರಿಚ್ ಇರ್ತಿದ್ರು, ಕೆಲವು ಏರಿಯಾದಲ್ಲಿ ಪೂರ್ ಇರ್ತಿದ್ರು. ಎಲ್ಲ ನಮಗೆ ಅನ್ಫಾರ್ಚುನೇಟ್ ಅಂದರೆ ಇತ್ತೀಚಿನ ದಿನಗಳಲ್ಲಿ ಈ ಜಾತಿ ವ್ಯವಸ್ಥೆ ಇರ್ಬೋದು, ಕೆಲವು ವಿಷಯಗಳೆಲ್ಲ ಶಾಲೆಗಳಿಗೂ ಕೂಡ ಲಗ್ಗೆ ಹತ್ತಿಬಿಟ್ಟಿದೆ.
ಹ್ಞೂ ಎಸ್.
ಮೊದಲು ನಾವೆಲ್ಲ ಓದಬೇಕಾದ್ರೆ ಯಾರು ತಂದೆ ತಾಯಿಗಳು ಏನು ಮಾಡ್ತಾರೆ ಅನ್ನೋದು ನಮಗೆ ಗೊತ್ತಿರ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನಾವೆಲ್ಲ ಕ್ಲಾಸ್ಮೇಟ್ಸ್ ಅಂತಂದರೆ ಎಲ್ಲ ಒಂದೇ ಅನ್ನೋ ಒಂದು ಭಾವನೆ ಇರ್ತಿತ್ತು. ಆ ಭಾವನೆ ಇವತ್ತೂ ಇದೆ.
ಹ್ಞೂ
ಇವತ್ತಿಗೂ ನಮ್ಮ ಪ್ರೈಮರಿ ಮತ್ತು ಹೈಸ್ಕೂಲಿದ್ದಂಥ ಸ್ನೇಹಿತರು, ಅವರು ಯಾವುದೇ ಹಿನ್ನೆಲೆ ಇರಲಿ, ಯಾವುದೇ ಒಂದು ಜಾತಿ ಧರ್ಮದಿಂದ ಬಂದಿರಲಿ, ಭಾಳ ಒಳ್ಳೆಯ ಒಂದು ಒಡನಾಟವನ್ನು, ಪ್ರೀತಿ, ವಿಶ್ವಾಸ, ಗೌರವವನ್ನು ಇವತ್ತಿಗೂ ಇಟ್ಕೊಂಡಿದ್ದೀವಿ. ಆಗಾಗ ಗೆಟ್ ಟುಗೆದರ್ ಮಾಡ್ತೀವಿ. ಅದ್ರ ಜೊತೆ ಜೊತೆಗೆ ಚಿತ್ರದುರ್ಗ ಅಂತಂದು ತಾವು ಹೇಳಿದ ತಕ್ಷಣ ಮದಕರಿ ನಾಯಕನ ರೆಫರೆನ್ಸ್ ತೊಗೊಂಡ್ರಿ.
ಎಸ್.
ಸೊ ಮದಕರಿ ನಾಯಕರ ಬಗ್ಗೆ ಎಲ್ಲ ನಮ್ಮ ನಾವೆಲ್ಲ ಅವ್ರ ವಂಶದವರೇ ಅನ್ನೋ ಒಂದು ಭಾವನೆ ಚಿತ್ರದುರ್ಗದಲ್ಲಿರೋ ಪ್ರತಿಯೊಬ್ಬರಿಗೂ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಅಷ್ಟು ಒಂದು ಸಂಘರ್ಷ, ಹೋರಾಟ ಮತ್ತು ತಾಯ್ನಾಡಿನ ಉಳಿವಿಗಾಗಿ ಪ್ರಾಣನೇ ಕೊಟ್ಟಂಥ ಮಹಾನ್ ವ್ಯಕ್ತಿ ಮದಕರಿ ನಾಯಕ ಅನ್ನುವಂಥದ್ದು.
ಹ್ಞೂ
ಮತ್ತು ಒಂದು ವಿಚಾರ ಮಾಡಿ ನೀಗ ನೀವೀಗ ಈಗ ಮೈಸೂರು ಸಂಸ್ಥಾನ ನಾವು ನೋಡ್ತಾ ಇದ್ದೀವಿ.
ಎಸ್, ಖಂಡಿತ,
ಇಷ್ಟು ವೈಭವದಲ್ಲಿ ಇವಾಗಿರುವಂಥ ಸಂಸ್ಥಾನ ಈ ಒಂದು ಎರಡು ನೂರು ಎರಡು ನೂರೈವತ್ತು ವರ್ಷಗಳ ಹಿಂದೆ ಯಾವ ರೀತಿ ಇತ್ತು ಅಂತ ನಾವು ಊಹೆ ಮಾಡ್ಬೋದು.
ಅಫ್ಕೋರ್ಸ್.
ಸೊ ಅಂಥ ಮೈಸೂರು ಸಂಸ್ಥಾನವನ್ನೇ ಯಾವುದೇ ರೀತಿಯಿಂದ ಇರ್ಬೋದು ಗೆದ್ದು ತನ್ನ ಒಂದು ಆಳ್ವಿಕೆಗೆ ಒಳಪಡಿಸಿದಂತಹ ಹೈದರಾಲಿ, ಟಿಪ್ಪು ಸುಲ್ತಾನ್ ಅಂಥವ್ರನ್ನೇ ಹಿಮ್ಮೆಟ್ಟಿಸಿ ಕಳಿಸಿದಂಥ ವೀರ ನಮ್ಮ ಮದಕರಿ ನಾಯಕ ಅನ್ನುವಂಥದ್ದು ನಿಜವಾಗ್ಲೂ ಖುಷಿ ವಿಚಾರ.
ಹ್ಞೂ <laughs> ಎಸ್. ಹ್ಞೂ ಓಕೆ.
ಅದ್ರ ಜೊತೆಗೆ ಚಿತ್ರದುರ್ಗದ ಏಳು ಸುತ್ತಿನ ಕೋಟೆ ಇರ್ಬೋದು, ಇವತ್ತಿಗೂ ಅಭೇದ್ಯವಾಗಿದೆ. ಇವತ್ತಿಗೂ ನೀವು ಮೇನ್ ಗೇಟ್ ಬಿಟ್ಟು ಇನ್ನು ಯಾವ ಗೇಟಲ್ಲೂ ಎಂಟ್ರಿ ಮಾಡಲಿಕ್ಕಾಗಲ್ಲ.
ಹೌದು ಹೌದು ಹೌದು.
ಅಲ್ಲಿರುವಂಥ ಮುರುಘೇಸ್ವಾಮಿ ಮಠ ಇದೆ, ಅದಕ್ಕೆ ಅದರದ್ದೇ ಆದಂಥ ಇತಿಹಾಸ ಇದೆ.
ಹ್ಞೂ
ಚಂದ್ರವಳ್ಳಿ, ಈ ನಾವು ಒಂದು ವಿಡಿಯೋದಲ್ಲಿ ಅದರಲ್ಲಿ ನೋಡ್ತಾ ಇದ್ದೆ, ನಮ್ಮ ಧರ್ಮೇಂದ್ರ ಅಂತ ಮೈಸೂರು ಕತೆಗಳು ಅಂತ ಮಾಡ್ತಾರೆ.
ಹ್ಞೂ ಎಸ್.
ಸೊ ಅವ್ರದ್ದೊಂದು ವಿಡಿಯೋ ನೋಡ್ತಾ ಇದ್ದೆ. ನಮ್ಮ ಚಂದ್ರವಳ್ಳಿಲಿ ಆವಾಗ ಪಲ್ಲವರ ವಿರುದ್ಧ ಹೋರಾಡಲಿಕ್ಕೆ ನಮ್ಮ ಬನವಾಸಿ ಕದಂಬರ ಮಯೂರವರ್ಮ ಏನಿದ್ದಾನೆ, ನಮ್ಮ ರಾಜ್ಕುಮಾರ್ ಮಯೂರ ಫಿಲ್ಮ್ ಮಾಡಿದಾರಲ್ಲ, ಅವರು ಒಂದು ಗೆರಿಲ್ಲಾ ವಾರ್ಫೇರ್ ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಸೈನ್ಯ ಕಟ್ಟಿದ್ದು ಚಂದ್ರವಳ್ಳಿಲಿ, ಚಿತ್ರದುರ್ಗದಲ್ಲಿ ಅನ್ನುವಂಥದ್ದು
ಹ್ಞೂ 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 ಯುದ್ಧ ತಂತ್ರ. ಹ್ಞೂ ಓಕೆ. ಆಗಲೇ ಗೆರಿಲ್ಲ ಯುದ್ಧದ್ದು ಗೊತ್ತಿತ್ತು ಅವ್ರಿಗೆ. ಹಾಂ.
ಗೊತ್ತಿತ್ತು ಅನ್ನುವಂಥದ್ದು. ಮತ್ತು ನಮ್ಮ ಚಿತ್ರದುರ್ಗದ ಚಂದ್ರವಳ್ಳಿಯಲ್ಲಿ ಆ ಒಂದು ಚಟುವಟಿಕೆ ನಡೆದಿದ್ದು ಅಂತಂದು ಕೇಳಿದಾಗಂತೂ ಮೈಯೆಲ್ಲ ರೋಮಾಂಚನ ಆಗುತ್ತೆ.
ಹ್ಞೂ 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 ಓಕೆ.
ಅದೆಲ್ಲದಕ್ಕಿಂತ ಹೆಚ್ಚಾಗಿ ಚಿತ್ರದುರ್ಗ ಅಲ್ಲಿ ಮುರುಘಾ ಮಠದ ಒಂದು ಸಾತ್ವಿಕ ಆಶೀರ್ವಾದದಲ್ಲಿ ಭಾಳ ಒಳ್ಳೆಯ ಒಂದು ವಾತಾವರಣದಲ್ಲಿ ನಾವೆಲ್ಲ ಬೆಳೀಲಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ ಓಕೆ.
ಇವತ್ತಿಗೂ ನಮಗೇನಾದರೂ ಬೇಜಾರಾದಾಗ ಚಿತ್ರದುರ್ಗಕ್ಕೆ ಒಂದ್ಸರಿ ಹೋಗಿ ಬಂದರೆ ಒಂದೆರಡು ವರ್ಷ ಆಯಸ್ಸು ಜಾಸ್ತಿ ಆಗುತ್ತೆ, ಮತ್ತು ಕಳ್ಕೊಂಡಿರುವಂಥ ಎನರ್ಜಿ, ಉತ್ಸಾಹ ಎಲ್ಲ ಬರುತ್ತೆ ಅಂತಂದು ಹೇಳೋದ್ರಲ್ಲಿ ನನಗೆ ಯಾವುದೇ ಹಿಂಜರಿಕೆ ಇಲ್ಲ.
ಹ್ಞೂ ಓಕೆ ಸರ್, ಸೂಕ್ಷ್ಮ ಪ್ರದೇಶ ಅಂತ ಬಂದರೆ ಪೊಲೀಸರ ಕಾರ್ಯವೈಖರಿ ಹೇಗಿರಬೇಕು ಸರ್? ಪ್ರಮುಖವಾಗಿ ನೀವು ಮಂಗಳೂರಾಗಿರ್ಬೋದು, ಬೆಂಗಳೂರಾಗಿರ್ಬೋದು, ಸಾಕಷ್ಟು ಕಡೆ ನಿಮ್ಮದೇ ಆದಂಥ ಒಂದು ಕಾರ್ಯವೈಖರಿ ಮುಖಾಂತರವಾಗಿ ಹೆಸರುವಾಸಿಯಾಗಿದ್ದೀರಾ. ಶಶಿಕುಮಾರ್ ಅಂತ ಹೇಳಿದ ತಕ್ಷಣ ಒಬ್ಬ ದಕ್ಷ ಅಧಿಕಾರಿ ಅನ್ನುವಂಥ, ಪ್ರಾಮಾಣಿಕ ಅಧಿಕಾರಿ ಅನ್ನುವಂಥ ಒಂದು ಹೆಸರು. ಸೊ ಈ ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರ ಕಾರ್ಯವೈಖರಿ ಹೇಗಿರಬೇಕು
ಮೇಡಮ್? ಯಾವುದೇ ಪ್ರದೇಶ ಅಂದ್ರೂ ಪೊಲೀಸರಿಗಂತೂ ಒಂದು ನಾಲ್ಕು ಮೇಜರ್ ಮ್ಯಾಂಡೇಟ್ ಇರುತ್ತೆ. ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು, ಇನ್ನೊಂದು ಅಪರಾಧ ಪ್ರಕರಣಗಳನ್ನು ತಡೆಗಟ್ಟುವಂಥದ್ದು, ಆದಂಥ ಸಂದರ್ಭದಲ್ಲಿ ಪತ್ತೆ ಮಾಡುವಂಥದ್ದು, ಟ್ರಾಫಿಕ್ ಮತ್ತು ಸಂಚಾರ ನಿರ್ವಹಣೆ, ಅದ್ರ ಜೊತೆಗೆ ಜನಸ್ನೇಹಿ ಪೊಲೀಸಿಂಗ್ ವ್ಯವಸ್ಥೆಗೆ ಪೂರಕವಾದಂಥ ಬೇರೆ ಬೇರೆ ವಿಷಯಗಳ ಮೇಲೆ ಕೆಲಸ ಮಾಡುವಂಥದ್ದು.
ಹ್ಞೂ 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 ಓಕೆ ಹ್ಞೂ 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 ಓಕೆ.
ಸೊ ನಾನು ಈ ಹಿಂದೆ ಕೆಲಸ ಮಾಡಿರೋ ಜಾಗಗಳಾದರೆ ಹೇಳೋದಾದರೆ ಬಳ್ಳಾರಿಲಿ ಮಾಡಿದ್ದೀನಿ, ತುಮಕೂರಲ್ಲಿ ಮಾಡಿದ್ದೀನಿ, ರಾಯಚೂರು, ಚಿಕ್ಕಮಗಳೂರು, ಹಾವೇರಿ, ಗುಲ್ಬರ್ಗ, ಬೆಂಗಳೂರು, ಮಂಗಳೂರು.
ಹ್ಞೂ
ಸೊ ಎಲ್ಲ ಪ್ರದೇಶಗಳಲ್ಲಿ ನನಗನ್ಸಿದ್ದು ಇವು ನಾಲ್ಕೇ ವಿಷಯಗಳು ಆದ್ಯತೆ ಇರುತ್ತೆ. ಕೆಲವು ವಿಷಯಕ್ಕೆ ಕೆಲವು ಕಡೆ ಹೆಚ್ಚು ಪ್ರಾಶಸ್ತ್ಯ ಇರುತ್ತೆ.
ಹ್ಞೂ ಓಕೆ.
ಫಾರ್ ಎಕ್ಸಾಂಪಲ್ ಮಂಗಳೂರು ನೀವು ಹೇಳೋದಾದರೆ ಅದೊಂದು ಕೋಮು ಸೂಕ್ಷ್ಮ ಪ್ರದೇಶ.
ಖಂಡಿತ.
ಆ ಕೋಮು ಸೂಕ್ಷ್ಮ ಪ್ರದೇಶ ಆಗಿರೋದ್ರಿಂದ ಆ ಕೋಮು ಸಾಮರಸ್ಯ ಕಾಪಾಡೋ ನಿಟ್ಟಿನಲ್ಲಿ ಪೊಲೀಸರು ಯಾವ ರೀತಿ ಕೆಲಸ ಮಾಡಬೇಕು ಅನ್ನುವಂಥದ್ದು ನನಗಿನ್ನೂ ಭಾಳ ಸ್ಪಷ್ಟವಾಗಿ ನೆನಪಿದೆ. ನಾನು ಅಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಯಾರು ಈ ಹಿಂದೆ ಕೆಲಸ ಮಾಡಿದ್ರು ಅವ್ರನ್ನ ಭೇಟಿ ಮಾಡಿದಾಗ ಅವರು ಒಂದು ಸಲಹೆಯನ್ನು ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಸೊ ಅಲ್ಲಿ ನೀವೆಷ್ಟು ಟ್ರಾನ್ಸ್ಪರೆಂಟ್ ಆಗಿದ್ದೀರಿ, ಎಷ್ಟು ನ್ಯೂಟ್ರಲ್ ಆಗಿದ್ದೀರಿ ಮತ್ತು ಎಷ್ಟು ಎಫಿಷಿಯೆಂಟಾಗಿ ಕೆಲಸ ಮಾಡ್ತೀರಿ ಅನ್ನೋದ್ರ ಮೇಲೆ ಅಲ್ಲಿನ ಒಂದು ಕೋಮು ಸಾಮರಸ್ಯ ಕಾಪಾಡುವಂಥದ್ದು ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥದ್ದು ನಿಮ್ಮ ಕೈಲಿ ಸಾಧ್ಯ ಆಗುತ್ತೆ ಅನ್ನುವಂಥದ್ದು.
ಓಕೆ.
ಥ್ಯಾಂಕ್ಫುಲಿ ನಾನು ಸುಮಾರು ಎರಡೂವರೆ ವರ್ಷಗಳ ಕಾಲ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಘಟನೆಗಳು ಒಂದೆರಡು ನಡೀತಲ್ಲಿ, ಘಟನೆಗಳು ನಡೆದರೂ ಕೂಡ ಎಲ್ಲೂ ಸಾರ್ವಜನಿಕರು ಪೊಲೀಸರ ಮೇಲೆ ವಿಶ್ವಾಸ ಕಳ್ಕೊಂಡು ಇನ್ನೆಲ್ಲೋ ಬೇರೆ ಯಾವುದೋ ಒಂದು ಸಂಸ್ಥೆ ಬರಬೇಕು, ಬೇರೆ ಯಾರೋ ಬಂದು ನಮ್ಮ ಸಮಸ್ಯೆ ಪರಿಹಾರ ಮಾಡಬೇಕು ಅನ್ನೋಂಥ ಸಂದರ್ಭ ಎದುರಾಗಲಿಲ್ಲ.
ಹ್ಞೂ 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 ಹ್ಞೂ
ಅಲ್ಲಿ ನಾವು ಮಂಗಳೂರು ನೋಡೋದಾದರೆ ಅಲ್ಲಿ ಹಿಂದೂಗಳಿದ್ದಾರೆ, ಮುಸಲ್ಮಾನರಿದ್ದಾರೆ, ಕ್ರಿಶ್ಚಿಯನ್ಸ್ ಇದ್ದಾರೆ, ಜೈನ್ಸ್ ಇದ್ದಾರೆ. ಇಷ್ಟೆಲ್ಲ ಇದ್ದರೂ ಕೂಡ ಒಂದು ಕೋಮು ಸಾಮರಸ್ಯ, ಯಾವುದೇ ಒಂದು ಕಲ್ಲು ತೂರಾಟದಂಥ ಘಟನೆ ಕೂಡ ನಾನಿದ್ದ ಎರಡೂವರೆ ವರ್ಷಗಳಲ್ಲಿ ನಡೀಲಿಲ್ಲ ಅನ್ನುವಂಥದ್ದು ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಎಸ್ ಎಸ್ ಹ್ಞೂ ಓಕೆ ಸರ್, ಒಬ್ಬ ಅಧಿಕಾರಿಗೆ ಡಿಸಿಪ್ಲಿನ್ ಎಷ್ಟು ಮುಖ್ಯ ಸರ್?
ಭಾಳ ಮುಖ್ಯ ಡಿಸಿಪ್ಲಿನ್ ಅಂದರೆ ಈ ಡಿಸಿಪ್ಲಿನ್ ಭಾಳ ರಾಂಗ್ಲಿ ಯೂಸ್ಡ್ ವರ್ಡ್.
ಓಕೆ. ಹ್ಞೂ ಹ್ಞೂ ಓಕೆ.
ಅಂದರೆ ಅಂದರೆ ಡಿಸಿಪ್ಲಿನ್ ಆ ಪದದ ಅರ್ಥ ಕರೆಕ್ಟಾಗಿ ಯಾರೂ ಅರ್ಥೈಸ್ಕೊಂಡಿಲ್ಲ ಅಂತ ನನ್ನ ಅಭಿಪ್ರಾಯ.
ಓಕೆ.
ಡಿಸಿಪ್ಲಿನ್ ಅಂದರೆ ನಾನು ಟೈಮಿಗೆ ಸರಿಯಾಗಿ ಎದ್ದೇಳ್ತೀನಿ ಅನ್ನೋದಷ್ಟೇ ಡಿಸಿಪ್ಲಿನ, ಅಥವಾ ನಾನು ಡ್ಯೂಟಿ ಕರೆಕ್ಟಾಗಿ ಬರ್ತೀನಿ ಅನ್ನೋದಷ್ಟೇ ಡಿಸಿಪ್ಲಿನ.
ನೋ ಓಕೆ ಹ್ಞೂ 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 ಹ್ಞೂ
ನಮ್ಮ ದಿನಚರಿಯಿಂದ ಹಿಡಿದು ಆಹಾರ ಪದ್ಧತಿಯಿಂದ ಹಿಡಿದು ಕರ್ತವ್ಯ ನಿರ್ವಹಣೆಯಿಂದ ಹಿಡಿದು ಪ್ರತಿಯೊಂದು ವಿಷಯದಲ್ಲಿ, ಅದು ಒಂದು ಇಂಟರ್ಪರ್ಸ್ನಲ್ ರಿಲೇಷನ್ಶಿಪ್ ಇರ್ಬೋದು, ನಾವು ನಮ್ಮ ಒಂದು ವರ್ಕ್ ಅಟ್ಮಾಸ್ಫಿಯರಲ್ಲಿ ಯಾರ್ಯಾರು ಸ್ಟೇಕ್ ಹೋಲ್ಡರ್ಸ್ ಇರ್ತಾರೆ ಅವ್ರ ಜೊತೆ ನಾವು ವ್ಯವಹರಿಸುವಂಥ ರೀತಿ ಇರ್ಬೋದು, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಡಿಸಿಪ್ಲಿನಲ್ಲಿ ಟ್ರಾನ್ಸ್ಪರೆಂಟ್ ಆಗಿರುವಂಥದ್ದು, ಅಂದರೆ ನಾವು ಏನು ಹೇಳ್ತೀವಿ ಅದನ್ನು ಮಾಡ್ತೀವಿ ಅನ್ನುವಂಥದ್ದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ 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 ಓಕೆ.
ಸೊ ಈ ಒಂದು composite and comprehensive meaning of discipline ಏನಿದೆ ಅದನ್ನು ಯಾರು ಅಡಾಪ್ಟ್ ಮಾಡ್ಕೋತಾರೆ ಅದು ಅದು ಅವರಿಗೆ ಅನುಕೂಲ ಆಗುತ್ತೆ.
ಓಕೆ.
ಒಬ್ಬ ವಿದ್ಯಾರ್ಥಿಗೆ ಟೈಮಿಗೆ ಸರಿಯಾಗಿ ಶಿಸ್ತಿನಿಂದ ಓದುವಂಥದ್ದು ಡಿಸಿಪ್ಲಿನ್ ಆದರೆ, ಒಬ್ಬ ಅಧಿಕಾರಿಗೆ ತನ್ನ ಕಾರ್ಯವ್ಯಾಪ್ತಿಯಲ್ಲಿ ಉತ್ತಮವಾಗಿ ಕೆಲಸ ನಿರ್ವ ನಿರ್ವಹಿಸುವಂಥದ್ದು ಒಂದು ಡಿಸಿಪ್ಲಿನ್.
ಓಕೆ. ಹ್ಞೂ ಹ್ಞೂ ಓಕೆ.
ಒಬ್ಬ ಗೃಹಿಣಿಗೆ ತನ್ನ ಮಹ ಮನೆ ನಿರ್ವಹಣೆ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದನ್ನು ಅಚ್ಚುಕಟ್ಟಾಗಿ ಮಾಡುವಂಥದ್ದು, ಪ್ರತಿಯೊಂದರಲ್ಲೂ ಡಿಸಿಪ್ಲಿನ್ ಭಾಳ ಮುಖ್ಯ.
ಓಕೆ.
ಸೊ ನಾನು ವೈಯಕ್ತಿಕವಾಗಿ ಹೇಳೋದಾದರೆ ಸ್ಕೂಲ್ ಡೇಸಲ್ಲಿ, ಕಾಲೇಜ್ ಡೇಸಲ್ಲಿ ಅಷ್ಟು ಡಿಸಿಪ್ಲಿನ್ ಇರಲಿಲ್ಲ.
ಹ್ಞೂ ಓ
ನಂತರದಲ್ಲಿ ಒಂದು third year fourth year of graduation ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಡಿಸಿಪ್ಲಿನ್ ರೂಢಿಸ್ಕೊಂಡೆ. ಈ ಡಿಸಿಪ್ಲಿನಿಂದ ಏನಾಗುತ್ತೆ, ನಮ್ಮದು time management, financial management, career management ಪ್ರತಿಯೊಂದು ಕೂಡ ಉತ್ತಮ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ.